ಲಾ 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 ಲಾ. ವರು ವರು, ಆಟಾಡು ಬಾ.
ಅಣ್ಣ, ನಿದ್ರೆ ಬತ್ತಿತ್ತಣ್ಣ.
ಬಾ ಮಾರ್ರೆ ಆಟ ಆಡೋಕೆ.
ನಂಗ್ ನಿದ್ರೆ ನಿನ್ನೆ ಇಡೀ ನಿದ್ರೆನೆ ಬರ್ಲಿಲ್ಲ, ರಾತ್ರಿ ಫುಲ್ ಸೆಕೆ, ಸುಸ್ತಾಗಿತ್ ಫುಲ್.
ಸತ್ಯ ಬರುದಿಲ್ಲ?
ಹಾ.
ಪ್ಲೀಸ್ ಬಾರ.
ಇಲ್ಲ ಅಣ್ಣ, ನೀ ಬೇಕಾದ್ರೆ ಹೋಗಿ ಆಡ್ಕೋ.
ಆಯ್ತು. ಅಪ್ಪ, ವರು ಆಟ ಆಡೋಕ್ ಬರುದಿಲ್ಲ, ನಾನೇ ಹೋತೆ.
ಹೇಗೆ?
ಓ, ಮನ್ಕೊಂಡಿದ್ದಲ್ಲ.
ಸರಿ, ನೋಡ್ತೇನೆ. ವರು, ಏ ವರು, ಎಂತ ಆಯ್ತು ಮಗ? ಜ್ವರ ಬಂದೈತಾ? ಎಂತ ಆಯ್ತು ಮಗ?
ಫುಲ್ ಸೆಕೆ ಅಪ್ಪ, ನಿದ್ರೆ ಬತ್ತಿತ್. ರಾತ್ರಿ ಮಲ್ಗು ಅನ್ಕೊಂಡ್ರೆ ಫುಲ್ ಸೆಕೆ ಇರತ್ತಲ್ಲ, ಮನೆಗೊಂದ್ AC ಹಾಕ್ಸ್ತ್ರಿ ಅಪ್ಪ.
AC ಅಲ್ಲ ಬೇಡ ಮಗ, ಸೆಕೆ ಉಂಟು ನೋಡು, ಅದಕ್ಕೇನಾದ್ರೂ ಒಂದು ವ್ಯವಸ್ಥೆ ಮಾಡುವ.
ಆ.
ಸ್ವಲ್ಪ ಹೊತ್ತು ಮಲ್ಕೋ ಆಯ್ತಾ?
ಅಪ್ಪ, ಎಂತ ಜ್ಯೂಸ್ ಮಾಡ್ತಿದ್ಯಾ?
ಅಲ್ಲ ಬಾಬಾ, ಎಂತ ಗೊತ್ತಾ, ಇದು ಐಸ್ ಕ್ಯೂಬ್ಸ್ ಮಾಡುವ ಅಂತ ಹೇಳಿ.
ಹಾ. ಎಂತಕ್ಕೆ?
ಅದು ಎಂತ ಗೊತ್ತಾ, ನಾನು ನನ್ನ ಫ್ರೆಂಡ್ ಹತ್ರ ಹೇಳಿದೆ, ತುಂಬಾ ಸೆಕೆ ಮಾರ್ರೆ, ಒಂದು ಚೂರು ಗಾಳಿ ತಾಗುದಿಲ್ಲ ಫ್ಯಾನ್ ಇದೆ ಅಂತ ಹೇಳಿದೆ ಆಯ್ತಾ. ಅವ್ರ ಮನೇಲೂ ಹಾಗೆ ಅಂತೆ, ಮನೇಲೆಲ್ಲ ಅದೇ ಪ್ರಾಬ್ಲಮ್ ಅಂತಿದ್ರಾ.
ಹಾ.
ಅದಕ್ಕೆ ಅವರು ಐಸ್ ಕ್ಯೂಬ್ಸ್ ಮಾಡಿ ರಾತ್ರಿ ಮಲ್ಗೋತಿಗೆ ಫ್ಯಾನ್ ಅಡಿಗೆ ಇಡುದಂತೆ ಆಯ್ತಾ ರೂಮಲ್ಲಿ, ಅದು ಗಾಳಿ ಎಲ್ಲ ಕೂಲ್ ಬರುತ್ತಂತೆ ಬರು, ಹಾಗೆ ಅವ್ರಿಗೆ ಸೆಕೆ ಆಗುದಿಲ್ಲ ಅಂತ ಹೇಳ್ರಾ.
ಹ್ಮ್. ಹಾ. ಹೌದಾ?
ಹಾ, ಅದಕ್ಕೆ ಈಗ ನಾನು ಅದೊಂದು ಮಾಡಿ ನೋಡುವ ಅಂತ ಆಯ್ತಾ. ಐಸ್ ಕ್ಯೂಬ್ ಆಗ್ಲಿ, ಮತ್ತೆ ಇದು ಮುಟ್ಟಬೇಡ, ಐಸ್ ಕ್ಯೂಬ್ಸ್ ಎಲ್ಲ ತಗೊಂಡೋಗಿ ತಿನ್ಬೇಡ ಆಯ್ತಾ. ನನಗೆ ಫ್ರಿಜ್ ಅಲ್ಲಿ ಇರುತ್ತೆ, ಕ್ಯೂಬ್ಸ್ ಆಗ್ಲಿ ರಾತ್ರಿಗೆ ಮಲಗುವಲ್ಲಿ ಇಡುವ ಆಯ್ತಾ.
ಆ ಚಲ್ತಿತ್ತಪ್ಪ.
ಓಕೆ, ಕ್ಯೂಬ್ ಆಗ
ಅಪ್ಪ, ನಿದ್ರೆ ಬರ್ತಿತ್, ಮನಿಕೊಳ್ಳುದಾ?
ಬ್ರಷ್ ಆಯ್ತಾ ಮಗ?
ಹಾ.
ನಿಂದಾಯ್ತಾನ?
ಹಾ.
ಸರಿ, ಮಲ್ಕೊಳ್ಳಿ ಹಾಗಿದ್ರೆ.
ಅಪ್ಪ, ಐಸ್ ಕ್ಯೂಬ್.
ಹಾ, ಐಸ್ ಕ್ಯೂಬ್ ಆಮೇಲೆ ನಾ ಮಲಗುವಾಗ ಇಡ್ತೆ ಆಯ್ತಾ.
ಅಪ್ಪ ಅಪ್ಪ, ನೀವೆಷ್ಟೊತ್ತಿ ಮನಿ ಕಮ್ದ?
ಹಾ ಹಾ, ನಾನು ಸ್ವಲ್ಪ ಹೊತ್ತು ಆಗಿ ಮಲಗ್ತೆ ಮಗ ಆಯ್ತಾ.
ಹಾ,
ಆಯ್ತು, good night.
Bye bye, good night, good night ಮಕ್ಕಳೇ.
ಆಯ್ತು, good night.
ಲೈಟ್ ಆಫ್ ಮಾಡ್ತೀರಾ?
ಬೆಡ್ಶೀಟ್ ಬೆಡ್ಶೀಟ್ ಬೇಕಾ?
ಲೈಟ್ ಬೇಡಪ್ಪ.
ಹಾ.
ಭೂತ.
ಬರೋ ಹೇಳಿ ಮಾರಾಯ, ಗಂಟೆ ಒಂಬತ್ತಾಯ್ತು, ಇನ್ನೂ ಮಲಗಿದ್ರಿ ಅಲ್ಲ ಮಾರಾಯ.
ಅಪ್ಪ ಇಲ್ಲ ಅಪ್ಪ, ನೀ ಹೋಗ್, ನಂಗ್ ನಿದ್ರೆ ಬರ್ತಿತ್ತು.
ಅವರು ಹೇಳುದಿಲ್ಲ ಮಗ, ಗಂಟೆ ಒಂಬತ್ತಾಯ್ತಾ?
ಇಲ್ಲಪ್ಪ.
ನಿನ್ನ ಫುಲ್ ಕೂಲ್ ಆಯ್ತಪ್ಪ.
ನಿದ್ರೆ ಬಂತ ಒಳ್ಳೆ?
ಹಾ.
ಮಲಗಿದ್ಯಾನಾ?
ಹಾ, ಫುಲ್ ಮಲಗಿದೆ. ನಿನ್ ಪ್ಲಾನ್ ಸಕ್ಸಸ್ ಆಯ್ತು.
ಐಸ್ ಇದಲ್ಲ.
ಹಾ.
ಅಲ್ಲ, ನಂಗೂ ಒಳ್ಳೆ ನಿದ್ರೆ ಬಂತು, ಒಳ್ಳೆ ಕೂಲ್ ಇತ್ತು ಮರೆ ರಾತ್ರಿಯಲ್ಲಿ. ಆದ್ರೆ ರಾತ್ರಿ ಮಳೆ ಸಹ ಬಂದಿತ್ತು. ಅದೀಗ ನಮ್ದು ಐಸಿದು ಪ್ರಯೋಗದಲ್ಲ ಅಥವಾ ಮಳೆಯಿಂದ ನಂಗೆ ಕೂಲ್ ಆದಂತ ಗೊತ್ತಿಲ್ಲ.
ಆಡಿಯೋ.
ನಿಮ್ಗೆ ಈ ವಿಡಿಯೋ ಹೇಗೆ ಅನ್ಸ್ತು? ನಾನು ನನ್ನ ಫ್ರೆಂಡ್ ಹೇಳ್ದ ಅಂದ್ಕೊಂಡು ಕೆಲವೊಂದು ಐಸ್ ಕ್ಯೂಬ್ಸ್ ಅನ್ನ ಮಾಡಿ ರಾತ್ರಿ ಮಲಗುವಾಗ ಫ್ಯಾನ್ ಕೆಳಗಡೆ ಇಟ್ಟಿದ್ವಿ ನಮ್ಮ ರೂಮಲ್ಲಿ. ಬೆಳಿಗ್ಗೆ ಆಕ್ಚುಲಿ ರಾತ್ರಿ ರೂಮ್ ತುಂಬಾ ಕೂಲ್ ಆಗಿತ್ತು, ಒಳ್ಳೆ ನಿದ್ರೆ ಬಂತು. ಬಟ್ ಇನ್ನೊಂದೇನಂತ ಹೇಳಿದ್ರೆ ನಿನ್ನೆ ರಾತ್ರಿ ಮಳೆ ಸಹ ಬಂದಿತ್ತು. ಹಾಗೆ ನಮ್ಗೆ ಈ ಕೂಲ್ ಇಫೆಕ್ಟ್ ಅನ್ನುವಂಥದ್ದು ಆ ಐಸ್ ಕ್ಯೂಬ್ ನ ಪ್ರಯೋಗದಿಂದನ ಅಥವಾ ಮಳೆಯಿಂದನ ಅಂತ ಗೊತ್ತಿಲ್ಲ, ಬಟ್ ಒಳ್ಳೆ ನಿದ್ರೆ ಅಂತೂ ಬಂತು. ಇದು ಕಡಿಮೆ ಯಾವುದೇ ಒಂದು ಖರ್ಚಿಲ್ಲದೆ ಮಾಡುವಂತಹ ಒಂದು ಸಣ್ಣ ಪ್ರಯೋಗ ಅಲ್ವಾ? ಯಾರ್ಯಾರ ಮನೆಯಲ್ಲಿ ಫ್ರಿಡ್ಜ್ ಇದೆ, ಡೀಪ್ ಫ್ರೀಸರ್ ಇದೆ, ಸ್ವಲ್ಪ ಐಸ್ ಕ್ಯೂಬ್ಸ್ ಮಾಡ್ಕೊಂಡು ನಾವೇನಿವತ್ತು ತೋರಿಸ್ಕೊಟ್ವಿ ಅದನ್ನ ಮಾಡಿ. ಒಂದ್ ವೇಳೆ ಇದು ಎಫೆಕ್ಟ್ ಆದ್ರೆ ನಿಜವಾಗ್ಲೂ ಕಡಿಮೆ ಖರ್ಚಲ್ಲಿ ಒಂದೊಳ್ಳೆ ಎ ಸಿ ಬಂದ ಹಾಗೆ ಅಲ್ವಾ ಮನೆಗೆ? ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ನಮ್ಮ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.